ಸರ್, ಈಗ ಹಿಂದೂ ಹಿಂದುತ್ವದ ಬಗ್ಗೆ ಹೇಳ್ತಾ ಇದ್ದೀರಿ. ಹಿಂದೂಪರ ಸಂಘಟನೆಗಳ ನಿಲುವು ಏನು?
ನನ್ನ ನಿಲುವೇ ಅವ್ರದ್ದೆಲ್ರದ್ದು.
ಅಲ್ಲ, ನಿಮ್ಮ ನಿಮಗೆ ಬೆಂಬಲಿಸ
ಹ್ಞೂ ಸರ್, ನಮಗೆ ಬೆಂಬಲಿಸ್ತಾ ಇರೋದು ಯಾಕೆ? ನನ್ನ ನಿಲುವು ಸರಿ ಇದೆ ತಾನೇ ಬೆಂಬಲಿಸೋದು. ಹಿಂದುತ್ವಕ್ಕೆ ಪೆಟ್ಟಾಗ್ತಾ ಇದೆ ಅಪ್ಪ ಮಕ್ಕಳಿಂದ ಅನ್ನಂಥ ಎಲ್ರಿಗೂ ಗೊತ್ತಾಗಿದೆ ತಾನೆ. ಏನು ತಪ್ಪು ಮಾಡಿದ್ರು ಸಿ ಟಿ ರವಿ? ಇಡೀ ಚಿಕ್ಕಮಗಳೂರು ಜಿಲ್ಲೆ ಜನ ಗೋಬ್ಯಾಕ್ ಶೋಭಾ ಅಂತಂದಾಗ ಇಲ್ಲಿಂದ ತಗೊಂಡೋಗಿ ನೀವು ಅಲ್ಲಿ ಬೆಂಗಳೂರು ಉತ್ತರಕ್ಕೆ ನಿಲ್ಸಕ್ಕೆ ಬರುತ್ತೆ. ಸಿ ಟಿ ರವಿ ಯಾಕೆ ಕೊಡಲಿಲ್ಲ? ಹಿಂದುತ್ವಕ್ಕೆ ಮಾತಾಡಿದ ತಪ್ಪ? ಪ್ರತಾಪ್ ಸಿಂಹ ಲೋಕಸಭೆಯಲ್ಲಿ ಅವ್ರು ಗುಡುಕ್ತಾ ಇದ್ರು ಹಿಂದುತ್ವದ ಪರವಾಗಿ, ಯಾಕೆ ತೆಗೆದ್ರಿ ಅವ್ರನ್ನ? ಆಯಿತು, ಎದುರು ಕೊಟ್ಟರು ಬೇರೆ, ನೀವು ಶೋಭಂಗೆ ಬೇರೆ ಕಡೆ ಕೊಟ್ಟಂಗೆ ಪ್ರತಾಪ್ ಸಿಂಹಗೆ ಯಾಕೆ ಬೇರೆ ಕಡೆ ಕೊಡಲಿಲ್ಲ? ಹಿಂದುತ್ವದ ಬಗ್ಗೆ ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹಿಂದುತ್ವದ ದೊಡ್ಡ ಶಕ್ತಿಯಾಗಿ ಮುಂದುವರಿಬೇಕು, ಈ ದಿಕ್ಕಿನ ನನ್ನ ಪ್ರಯತ್ನ.
ಅಲ್ಲ, V H P V H P Bajrang Dal, V H P Bajrang Dal.
ಆ ನಾನು ಹೇಳ್ತೀನಲ್ರಿ, ಹಿಂದೂ ಸಂಘಟನೆಗಳು ಬೇಕಾದಷ್ಟಿದೆ, ಅವರೆಲ್ಲರೂ ನೀವು ಎಲ್ಲ ಭಾಗದಲ್ಲೂ ಕೂಡ ನನ್ನ ಪರವಾಗಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯವರು ಜವಾಬ್ದಾರಿ ಇರೋಂಥವ್ರು ಕೂಡ ಬಹಳ ಜನ ನಮ್ಮ ಜೊತೆ ಬರ್ತಾ ಇದ್ದಾರೆ. ಮುಗಿಸೋಣ.